ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂಥ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಪಾಠವನ್ನು ಅಭ್ಯಾಸ ಮಾಡೋಣ. ಅರ್ಥಶಾಸ್ತ್ರ ಅಧ್ಯಾಯ 15, ಅರ್ಥವ್ಯವಸ್ಥೆ ಮತ್ತು ಸರ್ಕಾರ. ಬನ್ನಿ, ಪಾಠವನ್ನು ಶುರು ಮಾಡೋಣ. ಪ್ರಮುಖ ಕಲಿಕಾಂಶಗಳನ್ನು ನೋಡೋಣ. ಅರ್ಥವ್ಯವಸ್ಥೆ ಮತ್ತು ಸರ್ಕಾರದ ನಡುವೆ ಇರತಕ್ಕಂಥ ಸಂಬಂಧ, ಭಾರತದಲ್ಲಿ ಯೋಜನೆ, ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳು ಮತ್ತು ಸಾಧನೆಗಳು, ಮತ್ತು ಹಸಿರು ಕ್ರಾಂತಿ, ಈ ಅಂಶಗಳನ್ನು ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಮಾಡುತ್ತೇವೆ. ಆತ್ಮೀಯ ವಿದ್ಯಾರ್ಥಿಗಳೇ, 19ನೇ ಶತಮಾನದ ಅಂತ್ಯದವರೆಗೆ ಮಾನವನ ಆರ್ಥಿಕ ಚಟುವಟಿಕೆಗಳಲ್ಲಿ ಸರ್ಕಾರದ ಮಧ್ಯಪ್ರವೇಶ ಇರಬೇಕೇ ಅಂತಕ್ಕಂಥ ಒಂದು ಪ್ರಶ್ನೆಗೆ ಅಂದಿನ ಹಲವು ಅರ್ಥಶಾಸ್ತ್ರಜ್ಞರ ಅಭಿಪ್ರಾಯವೇನಾಗಿತ್ತು ಅಂತಂದರೆ, ಇರಬಾರ್ದು ಅಂತಕ್ಕಂಥ ಅಭಿಪ್ರಾಯ ಆಗಿತ್ತು. ಆದರೆ ಆಗಿನ ಕಾಲದಲ್ಲಿ ಸರ್ಕಾರಗಳು ಕೇವಲ ರಾಷ್ಟ್ರ ರಕ್ಷಣೆ ಮಾಡ್ತಕ್ಕಂಥದ್ದು, ನ್ಯಾಯ ನಿರ್ಣಯ ಮಾಡ್ತಕ್ಕಂಥದ್ದು, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥದ್ದು, ಇಂತಹ ಮೂಲಭೂತ ಕಾರ್ಯಗಳನ್ನಷ್ಟೇ ನಿರ್ವಹಣೆ ಮಾಡ್ತಾಯಿದ್ವು. ಆದರೆ 20ನೇ ಶತಮಾನದಲ್ಲಿ ಇವತ್ತು ಸರ್ಕಾರದ ಕೆಲಸ ಕಾರ್ಯಗಳು ಹೆಂಗಾಗಿದ್ದಾವೆ ಅಂತಂದರೆ, ಕಲ್ಯಾಣ ರಾಜ್ಯದ ಉದಯದ ಜೊತೆಗೆ ಸರ್ಕಾರದ ಕಾರ್ಯಕ್ಷೇತ್ರದ ವ್ಯಾಪ್ತಿ ಕೂಡ ಹೆಚ್ಚಾಯಿತು. ಸರ್ಕಾರ ಇವತ್ತು ಎಲ್ಲ ಪ್ರಜೆಗಳಿಗೆ ಆಹಾರ ಕೊಡ್ತಕ್ಕಂಥದ್ದು, ಬಟ್ಟೆ ಕೊಡ್ತಕ್ಕಂಥದ್ದು, ವಸತಿ, ಶಿಕ್ಷಣ, ಆರೋಗ್ಯ, ನೈರ್ಮಲ್ಯ, ಸಾರಿಗೆ ಸಂಪರ್ಕ ಇತ್ಯಾದಿ ಎಲ್ಲ ಸೌಕರ್ಯಗಳನ್ನು ಒದಗಿಸಿಕೊಡುವಂತಹ ಜವಾಬ್ದಾರಿ ಯಾರಿಗಿದೆ ಅಂತಂದರೆ ಇವತ್ತು ಸರ್ಕಾರಕ್ಕಿದೆ. ಇದು ಸರಿನಾ? ಸರಿ. ಯಾಕೆ ಅಂತ ಕೇಳಿದರೆ, ಮನೆಯಲ್ಲಿ ನೋಡಿ, ನಾವು ಏನು ಮಾಡ್ತೀವಿ, ಮನೆಯಲ್ಲಿ ನಮಗೇನಾದರೂ ಬೇಕಾದ್ರೆ ನಾವು ಯಾರಿಗೆ ಕೇಳ್ತೀವಿ? ಅಪ್ಪ ಕೇಳ್ತೀವಿ, ಅಮ್ಮ ಕೇಳ್ತೀವಿ, ಅಥವಾ ಮನೆಯಲ್ಲಿ ಒಂದು ಜವಾಬ್ದಾರಿ ಯಾರಿಗಿದೆ ಅವ್ರಿಗೆ ಕೇಳ್ತೀವಿ. ಹಾಗಾಗಿ ಒಂದು ದೇಶದ ಪ್ರಜೆಯಾಗಿ ನಾವು ಯಾರಿಗೆ ಕೇಳ್ಬೇಕು ಹೇಳಿ? ನಾವು ಯಾರಿಗೆ ನಮ್ಮ ಬೇಡಿಕೆಗಳನ್ನು ಹೇಳಬೇಕು? ಸರ್ಕಾರಕ್ಕೆ ತಾನೇ ಹೇಳಬೇಕು. ಹಾಗಾಗಿ ಇವತ್ತು ಏನಂತಂದರೆ ಸರ್ಕಾರದ ಜವಾಬ್ದಾರಿ ಅಂತಕ್ಕಂಥದ್ದು ಹೆಚ್ಚಾಗಿದೆ. ಈ ಎಲ್ಲ ಕ್ಷೇತ್ರಗಳ ಒಂದು ನಿರ್ವಹಣೆ ಮಾಡ್ತಕ್ಕಂಥ ಕಾರ್ಯ ಇವತ್ತು ಯಾರಿಗಿದೆ ಅಂತಂದರೆ ಸರ್ಕಾರಕ್ಕಿದೆ. ಸಾಮಾನ್ಯವಾಗಿ ಮುಂದುವರಿಯುತ್ತಿರುವಂಥ ರಾಷ್ಟ್ರ ಭಾರತ, ಒಂದು ಮುಂದುವರಿಯುತ್ತಿರುವಂಥ ರಾಷ್ಟ್ರ. ಇಂಥ ದೇಶದಲ್ಲಿ ಸಾಮಾನ್ಯವಾಗಿ ನಾವು ಏನು ನೋಡ್ತೇವೆ? ಸಾಮಾನ್ಯವಾಗಿ ನಿರುದ್ಯೋಗ ನೋಡ್ತೇವೆ.
ಬಡತನ, ಕೃಷಿ ಹಿಂದುಳಿದಿರುವಂತಹದ್ದು, ಆದಾಯ ಮತ್ತು ಸಂಪತ್ತನ್ನು ಅಸಮಾನವಾಗಿ ಹಂಚಿಕೆಯಾಗಿರ್ತಕ್ಕಂಥ ಸಮಸ್ಯೆಗಳು ಕಂಡು ಬರ್ತಾ ಇರ್ತವೆ. ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂಥ ಸಾರಿಗೆ, ಸಂಪರ್ಕ, ವಿದ್ಯುತ್, ಶಿಕ್ಷಣ, ಆರೋಗ್ಯ ಇಂಥ ಮುಂತಾದ ಹಲವಾರು ಕೊರತೆಗಳು ಕೂಡ ಒಂದು ಮುಂದುವರಿಯುತ್ತಿರುವಂಥ ರಾಷ್ಟ್ರಗಳಲ್ಲಿ ಕಂಡುಬರ್ತದೆ. ಇಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಏನು ಅವಶ್ಯ ಇದೆ? ಸರ್ಕಾರದ ಮಧ್ಯಪ್ರವೇಶ ಅಂತಕ್ಕಂಥದ್ದು ಅತಿ ಅವಶ್ಯಕ ಆಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮತ್ತೆ ಯಾಕೆ ಅವಶ್ಯಕತೆ ಇದೆ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಠ ಇದು. ಅರ್ಥವ್ಯವಸ್ಥೆಯಲ್ಲಿ ಒಂದು ರಾಷ್ಟ್ರದ ಆದಾಯ, ಉತ್ಪಾದನೆ, ಉದ್ಯೋಗ, ಹೂಡಿಕೆ ಮಾಡುವಂಥದ್ದು, ಬೆಲೆ ಇವುಗಳು ಏನಾಗ್ತಾ ಇರ್ತವೆ? ನಿರಂತರವಾಗಿ ಏರಿಳಿತ ಏರಿಳಿತ ಆಗ್ತಾನೇ ಇರ್ತವೆ. ಒಂದು ರಾಷ್ಟ್ರದ ಆದಾಯ ಪ್ರತಿ ವರ್ಷ ಅಷ್ಟೇ ಇರುತ್ತಾ? ಇಲ್ಲ. ಉತ್ಪಾದನೆ ಅಷ್ಟೇ ಇರುತ್ತಾ? ಇಲ್ಲ. ಈ ರೀತಿ ಇವುಗಳು ಏರಿಳಿತ ಆಗ್ತಾನೇ ಇರ್ತವೆ. ಇಂಥ ಏರಿಳಿತಗಳನ್ನು ಆರ್ಥಿಕ ಏರಿಳಿತಗಳು ಅಂತ ಕರಿತೀವಿ. ಇಂಥ ಏರಿಳಿತಗಳಿಗೆ ಅರ್ಥವ್ಯವಸ್ಥೆ ಅಂತಕ್ಕಂಥದ್ದು ಹೆಚ್ಚಿನ ಏರಿಳಿತಗಳು ಇಲ್ಲದೇ ಪ್ರಗತಿಯತ್ತ ಸಾಗೋದನ್ನು ನಾವೇನಂತ ಕರಿತೀವಿ? ಆರ್ಥಿಕ ಸ್ಥಿರತೆ ಅಂತ ಕರಿತೀವಿ. ಇಂತಹ ಒಂದು ಆರ್ಥಿಕ ಸ್ಥಿರತೆಯನ್ನು ಒಂದು ದೇಶದಲ್ಲಿ ಕಾಯ್ದುಕೊಂಡು ಹೋಗಬೇಕಾದ್ರೆ ಮತ್ತು ದೇಶದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಆದಾಯ ಮತ್ತು ಸಂಪತ್ತು ಎಲ್ಲ ಜಾತಿ, ವರ್ಗ, ಅಕ್ಷರಸ್ಥರು, ಅನಕ್ಷರಸ್ಥರು, ಬಡವರು, ಬಲ್ಲಿದರು, ನಗರ, ಗ್ರಾಮೀಣ ಅಂತಕ್ಕಂಥ ಯಾವುದೇ ಒಂದು ಭೇದ ಭಾವ ಮಾಡ್ದೇನೆ ಎಲ್ಲ ಸಮಾಜದ ಎಲ್ಲ ವರ್ಗಕ್ಕೂ ಸಮನಾಗಿ ಹಂಚಿಕೆ ಮಾಡೋದನ್ನು ಏನಂತ ಕರಿತೀವಿ? ಸಾಮಾಜಿಕ ನ್ಯಾಯ ಅಂತ ಕರಿತೀವಿ. ಇಂಥ ಒಂದು ಆರ್ಥಿಕ ಸ್ಥಿರತೆ ಮತ್ತು ಸಾಮಾಜಿಕ ನ್ಯಾಯ ಇವೆರಡುಗಳನ್ನು ಜೊತೆ ಜೊತೆಗೆ ಸಾಧಿಸಬೇಕಾದ್ರೆ ಇಲ್ಲಿ ಸರ್ಕಾರದ ಮಧ್ಯಪ್ರವೇಶ ಅಂತಕ್ಕಂಥದ್ದು ಅತಿ ಅವಶ್ಯಕ ಆಗಿರ್ತಕ್ಕಂಥದ್ದು. ಈ ರೀತಿ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಗೆ ಗೊತ್ತಾಗಿರಬೇಕಲ್ಲ ಯಾಕೆ ಇವತ್ತು ಸರ್ಕಾರದ ಒಂದು ಮಧ್ಯಪ್ರವೇಶ ಅವಶ್ಯಕ ಆಗಿದೆ ಅಂತಕ್ಕಂಥದ್ದು. ಬಹಳ ಮುಖ್ಯವಾದಂಥ ಒಂದು ವಿಷಯ, ಅತಿ ತಿಳಿದುಕೊಳ್ಳಲೇಬೇಕಾದಂಥ ಒಂದು ವಿಚಾರ ಇದು. ಇದು ಏನಂದರೆ ಒಂದು ರಾಷ್ಟ್ರ ಮುಂದುವರಿಯುತ್ತಿರುವಂತಹ ಒಂದು ರಾಷ್ಟ್ರಗಳಲ್ಲಿ, ಸಾಮಾನ್ಯವಾಗಿ ನಮ್ಮ ಭಾರತದಂಥ ರಾಷ್ಟ್ರಗಳಲ್ಲಿ ಈ ಎಲ್ಲ ಅಂಶಗಳನ್ನು ಏನಂತಂದರೆ ಅಭಿವೃದ್ಧಿ ಮಾಡಬೇಕು ಅಂತಂದರೆ ಸರ್ಕಾರದ ಮಧ್ಯಪ್ರವೇಶ ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ನೋಡಿ, 20ನೇ ಶತಮಾನದಲ್ಲಿ ಸರ್ಕಾರಗಳು ಶೀಘ್ರವಾಗಿ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ತಂತ್ರವಾಗಿ ಆರ್ಥಿಕ ಯೋಜನೆಗಳನ್ನು ಬಳಸಲಿಕ್ಕೆ ಶುರು ಮಾಡಿದ್ವು. 1929ರಲ್ಲಿ ಸೋವಿಯತ್ ರಷ್ಯಾ ಮೊಟ್ಟ ಮೊದಲ ಬಾರಿಗೆ ಆರ್ಥಿಕ ಯೋಜನೆಗಳನ್ನು ಜಾರಿಗೆ ತಂತು. ಈ ಒಂದು ಜಾರಿಗೊಳಿಸುವ ಮೂಲಕ ಶೀಘ್ರ ಆರ್ಥಿಕ ಪ್ರಗತಿಯನ್ನು ಸಾಧಿಸುವಲ್ಲಿ ರಷ್ಯಾ ಯಶಸ್ವಿ ಕೂಡ ಆಯಿತು. ಅದಾದ ಬಳಿಕ ಎರಡನೇ ಮಹಾಯುದ್ಧದ ನಂತರ ಬಹುತೇಕ ರಾಷ್ಟ್ರಗಳು ಏನು ಮಾಡಿದ್ವು ಅಂತಂದರೆ ತಮ್ಮ ಆರ್ಥಿಕ ಸಂಕಷ್ಟಗಳಿಂದ ಹೊರಗೆ ಬರಲಿಕ್ಕೆ ಇಂತಹ ಒಂದು ಆರ್ಥಿಕ ಯೋಜನೆಗಳ ಮೊರೆ ಹೋದವು ಅಂತಕ್ಕಂಥದ್ದು.
ನೋಡಿ, ಭಾರತದಲ್ಲಿ ಯೋಜನೆ, ಹಾಗಾದರೆ ಪ್ಲ್ಯಾನಿಂಗ್ ಇನ್ ಇಂಡಿಯಾ ಅಂತ ಹೇಳ್ತೀವಿ. ಹಾಗಾದರೆ ಯೋಜನೆ ಅಂದ್ರೇನು? ಏನು ಯೋಜನೆ ಅಂದರೆ? ಈ ಯೋಜನೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿಗೆ ಅತೀ ಅವಶ್ಯಕವಾಗಿರ್ತಕ್ಕಂಥದ್ದು. ವೈಯಕ್ತಿಕ ಬದುಕಿನಲ್ಲಿ ಯಶಸ್ಸನ್ನು ಗಳಿಸ್ಬೇಕಾದ್ರೆ ಸಂಪನ್ಮೂಲಗಳನ್ನು ಯೋಜಿತ ರೀತಿಯಲ್ಲಿ ಬಳಸ್ಕೊಂಡಾಗ ಮಾತ್ರ ವಿದ್ಯಾರ್ಥಿ ತನ್ನ ಒಂದು ಜೀವನವನ್ನು, ತನ್ನ ಒಂದು ವಿದ್ಯಾರ್ಥಿ ಜೀವನವನ್ನು ಯಶಸ್ವಿಯಾಗಿ ಅವನು ಏನಂತಂದರೆ ಕಾಣಲಿಕ್ಕೆ ಸಾಧ್ಯ. ಹೇಗೆ ನೋಡ್ರಿ, ದಿನದ ಒಂದು ಸಮಯವನ್ನು ವಿದ್ಯಾರ್ಥಿ ಇಂತಿಷ್ಟು ಗಂಟೆ ನಾನು ಓದಬೇಕು, ಇಂತಿಷ್ಟು ಗಂಟೆ ನಾನು ಆಟ ಆಡಬೇಕು, ಇಂತಿಷ್ಟು ಗಂಟೆ ನಾನು ನಿದ್ದೆ ಮಾಡಬೇಕು ಅಂತ ಯೋಚನೆ ಮಾಡಿ ಆ ಸಮಯವನ್ನು ಸರಿಯಾಗಿ ಏನಂತಂದರೆ ಬಳಕೆ ಮಾಡಿಕೊಂಡ್ರೆ, ಅದನ್ನು ಸರಿಯಾಗಿ ಬಳಕೆ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಬಳಕೆ ಮಾಡಿಕೊಂಡದ್ದೇ ಆದರೆ ನಿರ್ದಿಷ್ಟ ಅವಧಿಯೊಳಗೆ ಏನಂತಂದರೆ ಆ ವಿಷಯಗಳನ್ನು ಅವನು ಮಾಡಿಕೊಂಡಂಥ ಪ್ಲ್ಯಾನನ್ನು ರೀಚ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಸರ್ಕಾರ ಕೆಲವು ನಿರ್ದಿಷ್ಟ ಧ್ಯೇಯೋದ್ದೇಶಗಳೊಂದಿಗೆ ನಿರ್ದಿಷ್ಟ ಉದ್ದೇಶವನ್ನು ಇಟ್ಕೊಂಡು ದೇಶದಲ್ಲಿ ಇರ್ತಕ್ಕಂಥ ಸಂಪನ್ಮೂಲಗಳನ್ನು, ಲಭ್ಯವಿರುವಂಥ ಸಂಪನ್ಮೂಲಗಳನ್ನು, ನಮ್ಮ ದೇಶದಲ್ಲಿ ಏನೇನಿದ್ದಾವೆ ಆ ಎಲ್ಲ ಸಂಪನ್ಮೂಲಗಳನ್ನು ಸಮರ್ಥ ರೀತಿಯಲ್ಲಿ ಬಳಸಿಕೊಂಡು, ಸಮರ್ಪಕವಾಗಿ ಬಳಸ್ಕೊಂಡು ಅದರ ಜನರ ಸುಖವನ್ನು, ಜನರಿಗೆ ನೀಡ್ತಕ್ಕಂಥ ಒಂದು ಅನುಕೂಲತೆಗಳನ್ನು, ಸುಖವನ್ನು ಗರಿಷ್ಠ ಮಟ್ಟಕ್ಕೆ ಎಷ್ಟು ನೀಡಲಿಕ್ಕೆ ಸಾಧ್ಯ ಅದೋ ಅಷ್ಟು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸಲಿಕ್ಕೆ ಪ್ರಜ್ಞಾಪೂರ್ವಕವಾಗಿ ವಿವೇಕಯುತವಾಗಿ ಜಾರಿಗೊಳಿಸಲಿಕ್ಕೆ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ? ಪ್ಲ್ಯಾನ್ ಅಥವಾ ಯೋಜನೆ ಅಂತ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ನೋಡಿರಿ ಎಷ್ಟೊಂದು ಅರ್ಥಗರ್ಭಿತವಾದಂಥ ಒಂದು ಲೈನ್ಗಳಿವು. ಸರ್ಕಾರ ನಿರ್ದಿಷ್ಟ ಧ್ಯೇಯ ಮತ್ತು ಉದ್ದೇಶವನ್ನು ಹೊತ್ಕೊಂಡು ದೇಶದಲ್ಲಿ ಇರ್ತಕ್ಕಂಥ ಸಂಪನ್ಮೂಲವನ್ನು ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ, ಅತಿ ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅದನ್ನು ಬಳಸ್ಕೊಂಡು ಪ್ರಜ್ಞಾಪೂರ್ವಕವಾಗಿ, ವಿವೇಕಯುತವಾಗಿ, ವಿವೇಚನೆಯಿಂದ ದೇಶದಲ್ಲಿ ಇರ್ತಕ್ಕಂಥ ಸಂಪನ್ಮೂಲವನ್ನು ಏನನ್ನು ಉತ್ಪಾದಿಸಬೇಕು ಗಮನದಲ್ಲಿಟ್ಕೊಂಡು, ಏನನ್ನು ಉತ್ಪಾದಿಸಬೇಕು, ಎಷ್ಟನ್ನು ಉತ್ಪಾದಿಸಬೇಕು ಹಾಗೂ ಉತ್ಪಾದಿಸಿದ್ದನ್ನು ಯಾವ ರೀತಿ ವಿತರಣೆ ಮಾಡಬೇಕು, ಈ ರೀತಿ ಮಹತ್ವದ ನಿರ್ಧಾರಗಳನ್ನು ಈ ಒಂದು ಯೋಜನೆಯ ಆದ್ಯತೆ ಮೇಲೆ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿ ಆರ್ಥಿಕ ಯೋಜನೆ ಒಂದು ದೇಶದ ಸಮಗ್ರ ಅಭಿವೃದ್ಧಿಯ ಒಂದು ತಂತ್ರವಾಗಿ ಬಳಕೆಯಾಗ್ತದೆ. ಈಗ ನೋಡಿ, ಫೋಟೋದಲ್ಲಿರತಕ್ಕಂಥ ವ್ಯಕ್ತಿ ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು. ಮಹಾಚೇತನ, ದಿವ್ಯಚೇತನ, ಅದ್ಭುತವಾದಂಥ ಒಂದು ವ್ಯಕ್ತಿತ್ವ.
ಇವರು ನಮ್ಮ ದೇಶದವರು ಅಂತ ಹೇಳಿಕೊಳ್ಳೋದಕ್ಕೆ ಒಂದು ದೊಡ್ಡ ಹೆಮ್ಮೆ ಅಂತ ಅನ್ನಿಸ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಭಾರತದಲ್ಲಿ ಮೊಟ್ಟ ಮೊದಲು ಆಧುನಿಕ ಯೋಜನೆಯ ಬಗ್ಗೆ ಚಿಂತನೆ ಮಾಡಿದಂಥವ್ರು ಯಾರು ಅಂತಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಇವರು 1934ರಲ್ಲಿ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಅಂತಕ್ಕಂಥ ಒಂದು ಪುಸ್ತಕವನ್ನು ಪ್ರಕಟಣೆ ಮಾಡಿದರು, ಪ್ಲ್ಯಾನ್ಡ್ ಎಕಾನಮಿ ಫಾರ್ ಇಂಡಿಯಾ. ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆ ಎಷ್ಟು ಅವಶ್ಯಕತೆ ಇದೆ ಅಂತಕ್ಕಂಥ ಅಂಶವನ್ನು ಒತ್ತಿ ಹೇಳಿದರು. ಹಾಗಾಗಿ ಅವರನ್ನು ನಾವು ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಕರಿತೀವಿ. ಅಷ್ಟೇ ಅಲ್ಲ, ಅವರ ಹುಟ್ಟುಹಬ್ಬವನ್ನು ನಾವು ಇಂಜಿನಿಯರ್ಸ್ ಡೇ ಅಂತ ಕೂಡ ಆಚರಣೆ ಮಾಡ್ತೀವಿ. ಅಂಥ ಒಂದು ದಿವ್ಯ ಚೇತನ ಇವತ್ತು ನಮ್ಮ ಭಾರತಕ್ಕೆ ಯೋಜನೆ ಎಷ್ಟು ಅವಶ್ಯ ಅಂತಕ್ಕಂಥ ಅಂಶವನ್ನು ಒತ್ತಿ ಹೇಳಿದಂಥ ವ್ಯಕ್ತಿತ್ವ, ಒಂದು ಮಹಾನ್ ಚೇತನ ಯಾರು ಅಂತಂದರೆ ಅದು ಸರ್ ಎಂ ವಿಶ್ವೇಶ್ವರಯ್ಯನವರು. ಸರಿ, ಯೋಜನೆಯೇನೋ ಅವಶ್ಯಕತೆ ಇದೆ. ಹಾಗಾಗಿ ಏನು ಮಾಡಿದರು? ಸ್ವಾತಂತ್ರ್ಯ ನಂತರ ಭಾರತ ಸರ್ಕಾರ 1950ರಲ್ಲಿ ರಾಷ್ಟ್ರೀಯ ಯೋಜನಾ ಆಯೋಗ, ನ್ಯಾಷನಲ್ ಪ್ಲ್ಯಾನಿಂಗ್ ಕಮಿಷನನ್ನು ರಚನೆ ಮಾಡ್ತು. ಇದಕ್ಕೆ ಪ್ರಧಾನಮಂತ್ರಿಯವರು ಅಧ್ಯಕ್ಷರಾಗಿದ್ದರು. ಇದರ ಮುಖ್ಯ ಉದ್ದೇಶ ಏನಿತ್ತು ಅಂತಂದರೆ, ದೇಶದಲ್ಲಿ ಇರ್ತಕ್ಕಂಥ ನೈಸರ್ಗಿಕ ಮತ್ತು ಮಾನವ ಸಂಪನ್ಮೂಲ ಮತ್ತು ಬಂಡವಾಳವನ್ನು ನಿಖರವಾಗಿ ಅಂದಾಜು ಮಾಡಿ ಈ ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ಬಳಕೆಗೆ ಯೋಜನೆಗಳನ್ನು ತಯಾರು ಮಾಡ್ತಕ್ಕಂಥದ್ದು ಈ ಒಂದು ಯೋಜನಾ ಆಯೋಗದ ಒಂದು ಕೆಲಸ ಆಗಿತ್ತು. ಇಂಥ ಒಂದು ಯೋಜನಾ ಆಯೋಗದ ಅವಧಿ 5 ವರ್ಷಕ್ಕೆ ಇರೋದರಿಂದ ಇಂಥ ಒಂದು ಯೋಜನೆಗೆ ಪಂಚವಾರ್ಷಿಕ ಯೋಜನೆಗಳು ಅಂಥೇಳಿ ಹೆಸರನ್ನು ಇಡಲಾಯಿತು. ನೀವೆಲ್ಲ ಕೇಳಿದಿರಿ, ಪಂಚವಾರ್ಷಿಕ ಯೋಜನೆಗಳು ಅಂತ ಹೆಸರು ಕೇಳಿದಿರಲ್ಲ. ಈ ಪಂಚವಾರ್ಷಿಕ ಯೋಜನೆಗಳು 5 ವರ್ಷಕ್ಕೆ ಅದು ನಿಗದಿ ಆದ್ದರಿಂದ ಅದನ್ನು ಪಂಚವಾರ್ಷಿಕ ಯೋಜನೆಗಳು ಅಂತ ಕರೆದ್ರು. ನೆಕ್ಸ್ಟ್ ನೋಡೋದಾದರೆ, ಸರಿ, ಯೋಜನಾ ಆಯೋಗ ಯೋಜನೆಗಳನ್ನು ರೆಡಿ ಮಾಡ್ತು. ಅದಕ್ಕೆ ಸರಿ ಆಯಿತೋ ತಪ್ಪಾಯ್ತೋ ಅದನ್ನು ಹೇಳೋರು ಬೇಕಲ್ಲ. ಹಾಗಾಗಿ 1952ರಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲನ್ನು ಸ್ಥಾಪನೆ ಮಾಡಿದರು. ಇದರಲ್ಲಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಇದರ ಸದಸ್ಯರಾಗಿರ್ತಿದ್ರು. ಇದು ರಾಷ್ಟ್ರೀಯ ಯೋಜನಾ ಆಯೋಗ ತಯಾರು ಮಾಡ್ತಕ್ಕಂಥ ಪಂಚವಾರ್ಷಿಕ ಯೋಜನೆಯ ಕರಡಿಗೆ ಅನುಮೋದನೆಯನ್ನು ನೀಡ್ತದೆ. ಯಾಕೆ ಇಲ್ಲಿ ಎಲ್ಲ ಮುಖ್ಯಮಂತ್ರಿಗಳ ಒಂದು ಸದಸ್ಯತ್ವ ತಗೊಂಡ್ರು ಅಂತಂದರೆ, ಪ್ರತಿಯೊಂದು ರಾಜ್ಯದ ಒಂದು ವಿವರಣೆ ಬೇಕಲ್ಲ, ಯಾವ ರಾಜ್ಯದಲ್ಲಿ ಏನು ಕೊರತೆ ಇದೆ, ಅಲ್ಲಿ ಏನು ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಇದರ ಸದಸ್ಯರಾಗಿದ್ದರು. ಜೊತೆಗೆ ಎಲ್ಲ ರಾಜ್ಯಗಳು ಸಮತೋಲನವಾಗಿ ಅಭಿವೃದ್ಧಿಯಾಗೋದಕ್ಕೆ ಇದು ಗಮನವನ್ನು ಹರಿಸಿತು ಅಂತಕ್ಕಂಥ ವಿಷಯ ತಿಳಿದು ಬರ್ತದೆ. ನೆಕ್ಸ್ಟ್ ನೋಡೋದಾದರೆ, ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳು, 5 year plans in India. ನೋಡ್ರಿ, ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಮೊಟ್ಟ ಮೊದಲು ಏಪ್ರಿಲ್ 1, 1951ರಲ್ಲಿ ಜಾರಿಗೆ ಬಂತು. ಇಲ್ಲಿವರೆಗೆ ಪುಸ್ತಕದಲ್ಲಿ 12 ಪಂಚವಾರ್ಷಿಕ ಯೋಜನೆಗಳು ಜಾರಿಗೆ ಬಂದಿವೆ.
ಇದನ್ನು ಅಪ್ಡೇಟ್ ಆಗಬೇಕಾಗಿತ್ತು, ಪುಸ್ತಕದಲ್ಲಿ ಆಗಿಲ್ಲ. 2015ರಲ್ಲಿ ರಾಷ್ಟ್ರೀಯ ಯೋಜನಾ ಆಯೋಗ ಏನಿತ್ತಲ್ಲ, ಅದರ ಬದಲಿಗೆ ಇವತ್ತು ಏನು ಮಾಡಿದೆ ಅಂತಂದರೆ ನೀತಿ ಆಯೋಗವನ್ನು ಜಾರಿಗೆ ತಂದಿದೆ. ಪಂಚವಾರ್ಷಿಕ ಯೋಜನೆ ಉದ್ದೇಶ. ಯಾಕೆ ಈ ಪಂಚವಾರ್ಷಿಕ ಯೋಜನೆಗಳ ಉದ್ದೇಶ ಏನಿತ್ತಪ್ಪ, ಯಾಕೆ ಇಂಥ ಯೋಜನೆಗಳನ್ನು ಹಾಕ್ಕೊಂಡ್ರು ಅಂತ ನೋಡಿದರೆ, ನೋಡಿ, ಸರ್ಕಾರ ಕೆಲವೊಂದು ನಿರ್ದಿಷ್ಟ ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಇಂಥ ಒಂದು ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತಂತು. ಏನಂಥ ಒಂದು ಧ್ಯೇಯೋದ್ದೇಶಗಳು ಅಂತಂದರೆ, ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸೋದು. ಎಷ್ಟು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಅದ ಅಷ್ಟು ಮ್ಯಾಕ್ಸಿಮಮ್ ಉತ್ಪಾದನೆ ಮಾಡಲಿಕ್ಕೆ ಗರಿಷ್ಠ ಮಟ್ಟವನ್ನು ತಲುಪುವಂತಹದ್ದು. ಎರಡನೇದು ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡುವಂತಹದ್ದು. ಆಮೇಲೆ ಆರ್ಥಿಕ ಅಸಮಾನತೆ, ಬಡವ ಶ್ರೀಮಂತ, ಸಂಪತ್ತು ಕೆಲವೇ ಜನರಲ್ಲಿ ಕೇಂದ್ರೀಕೃತ ಆಗೋದನ್ನು ತಪ್ಪಿಸಿ ಸಮಾಜದಲ್ಲಿ ಏನಪ್ಪ ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಆರ್ಥಿಕ ಸ್ಥಿರತೆ ಅಂದರೆ ಏನು ಆರ್ಥಿಕ ಏರಿಳಿತಗಳಿದಾವಲ್ಲ, ಅಂಥ ಆರ್ಥಿಕ ಏರಿಳಿತಗಳನ್ನು ಆಗದೇ ಇರುವಂತೆ ಆರ್ಥಿಕ ಸ್ಥಿರವಾಗಿ ನಡೆದುಕೊಂಡು ಹೋಗುವಂತೆ ಕಾಪಾಡುವಂತಹದ್ದು. ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವಂಥದ್ದು, ಹೊಸ ರೂಪವನ್ನು ಕೊಡ್ತಕ್ಕಂಥದ್ದು. ಈ ಬದಲಾಗ್ತಕ್ಕಂಥ ಸಮಾಜಕ್ಕೆ, ದೇಶಕ್ಕೆ ಏನಂತಂದರೆ ಹೊಸ ಆರ್ಥಿಕ ರೂಪ ಕೊಡ್ತಕ್ಕಂಥದ್ದು, ಆಧುನೀಕರಣಗೊಳಿಸ್ತಕ್ಕಂಥದ್ದು ಈ ಒಂದು ಪಂಚವಾರ್ಷಿಕ ಯೋಜನೆಯ ಉದ್ದೇಶ. ನೋಡಿ, ಭಾಳ ಚೆನ್ನಾಗಿದೆ ಈ ಕಾನ್ಸೆಪ್ಟು. ಏನಂತಂದರೆ ಮನೆಯಲ್ಲಿ ನಾವೇನು ಮಾಡ್ತೀವಿ, ಸಾಮಾನ್ಯವಾಗಿ ಒಂದು ವರ್ಷಕ್ಕೆ ಏನಪ್ಪ ಒಂದು ತಿಂಗಳಿಗೆ, ಫಾರ್ ಎಕ್ಸಾಂಪಲ್ ಒಂದು ತಿಂಗಳಿಗೆ ಒಂದು 10,000 ರೂಪಾಯಿ ಇನ್ಕಮ್ ಇದೆ ಅಂತ ತಿಳ್ಕೊಳ್ಳೋಣ. ಆ 10,000 ರೂಪಾಯಿ ಇನ್ಕಮನ್ನು ನಾವು ಏನಪ್ಪ ಅಂತಂದರೆ ಮನಸ್ಸಿಗೆ ಬಂದಂತೆ ಖರ್ಚು ಮಾಡಿಬಿಟ್ರೆ ಅದು ಕೇವಲ 15 ದಿನದಲ್ಲೇ ಖರ್ಚಾಗ್ಬೋದು. ಆದರೆ ಅದೇ 10,000 ರೂಪಾಯಿಗಳನ್ನು ವ್ಯವಸ್ಥಿತವಾಗಿ ಪ್ಲ್ಯಾನ್ ಹಾಕ್ಕೊಂಡು ನಾನು ದಿನಸಿಗೆ ಎಷ್ಟು, ಇತರೆ ಒಂದು ಖರ್ಚುಗಳಿಗೆ ಎಷ್ಟು, ಈ ರೀತಿ ಪ್ಲ್ಯಾನ್ ಹಾಕ್ಕೊಂಡು ಸಿಸ್ಟಮೆಟಿಕ್ಕಾಗಿ ಆ ಹಣವನ್ನು ಖರ್ಚು ಮಾಡಿದಾಗ ಆ ತಿಂಗಳು ಪೂರ್ತಿ ಆ ಹಣವನ್ನು ಏನಂತಂದರೆ ಯೋಜನಾಬದ್ಧವಾಗಿ ಆ ಒಂದು ಸಂಸಾರವನ್ನು ನಡೆಸ್ಬೋದು, ಮನೆಯ ಖರ್ಚನ್ನು ನಿಭಾಯಿಸುವಂಥದ್ದು. ಹಾಗೆಯೇ ಒಂದು ದೇಶ ಕೂಡ, ಒಂದು ದೇಶದಲ್ಲಿ ಶಿಕ್ಷಣಕ್ಕೆ ಎಷ್ಟು ಕೊಡಬೇಕು, ಸಾರಿಗೆಗೆ ಎಷ್ಟು ಕೊಡಬೇಕು, ಈ ರೀತಿ ಸಿಸ್ಟಮೆಟಿಕ್ಕಾಗಿ ಪ್ಲ್ಯಾನನ್ನು ಹಾಕ್ಕೊಂಡು ಯೋಜನೆಯನ್ನು ಹಾಕ್ಕೊಂಡು ಈ ರೀತಿ ಏನಪ್ಪ ಅಂತಂದರೆ ಉತ್ಪಾದನೆಯನ್ನು ಎಷ್ಟು ಹೆಚ್ಚಿಸ್ಲಿಕ್ಕೆ ಸಾಧ್ಯ ಅದ ಅಂಥ ಒಂದು ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸಿ ಏನಂತಂದರೆ ಎಲ್ಲ ಒಂದು ಕ್ಷೇತ್ರಗಳಿಗೂ ಸಮತೋಲನವಾಗಿ ಯಾವ ಕ್ಷೇತ್ರವನ್ನು ಮುಂದೆ ತರಬೇಕು, ಯಾವ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಬೇಕು, ಯಾವುದನ್ನು ನಾವು ಅಭಿವೃದ್ಧಿ ಪಡಿಸಿದರೆ ಏನಂತಂದರೆ ನಮ್ಮ ದೇಶ ಅಭಿವೃದ್ಧಿ ಆಗ್ತದೆ. ನೋಡಿ, ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಏನಂತಂದರೆ ಕೃಷಿಗೆ ಬಹಳ ಮಹತ್ವ ಕೊಟ್ಟರು. ಎರಡನೇದ್ರಲ್ಲಿ ಏನಪ್ಪ ಅಂದರೆ ಕೈಗಾರಿಕೆಗಳಿಗೆ ಕೊಟ್ಟರು. ಈ ರೀತಿ ಯಾವ ಕ್ಷೇತ್ರಕ್ಕೆ ನಾವು ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಿದರೆ ನಮ್ಮ ದೇಶ ಅಭಿವೃದ್ಧಿ ಆಗ್ತದೆ, ಯಾವ ಕ್ಷೇತ್ರವನ್ನು ನಾವು ಹೆಚ್ಚು ಪ್ರಾಶಸ್ತ್ಯ ಕೊಡಬೇಕು, ಈ ರೀತಿ ವಿಚಾರ ಮಾಡಿ ಆಲೋಚನೆ ಮಾಡಿ ಪ್ಲ್ಯಾನ್ ಹಾಕಿ ನಾವು ಯೋಜನೆಗಳನ್ನು ಹಾಕ್ಕೊಂಡಾಗ ಒಂದು ದೇಶದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಇದುವೇ ಪಂಚವಾರ್ಷಿಕ ಯೋಜನೆಯ ಉದ್ದೇಶ.
ನೋಡಿ, ಇಂಥ ಒಂದು ಪಂಚವಾರ್ಷಿಕ ಯೋಜನೆಗಳಿಂದ ಸಾಧಿಸಿರುವಂತಹ ಫಲಗಳೇನು, ಸಾಧನೆ ಏನು ಅಂತ ನೋಡಿದರೆ, ಮೊದಲು ರಾಷ್ಟ್ರೀಯ ಆದಾಯದ ಹೆಚ್ಚಳ ಆಯಿತು. ನೋಡಿ, ಬಹಳ ಖುಷಿ ಪಡ್ತಕ್ಕಂಥ ವಿಚಾರ. ಒಂದು ದೇಶದ ಆದಾಯವನ್ನು ನಾವು ರಾಷ್ಟ್ರೀಯ ಆದಾಯ ಅಂತ ಹೇಳ್ತೀವಿ. ಈ ಒಂದು ರಾಷ್ಟ್ರದ ಆದಾಯ ಏನಂತಂದರೆ ಪ್ರಾರಂಭದ ಒಂದು ವರ್ಷಗಳಲ್ಲಿ 20 ವರ್ಷಗಳಲ್ಲಿ ಸರಾಸರಿ ಎಷ್ಟಾಯಿತು ಅಂತಂದರೆ ವಾರ್ಷಿಕವಾಗಿ 3.5%ರಿಂದ 5%ರವರೆಗೆ ಹೆಚ್ಚಳ ಆಯಿತು. ನಂತರದ 20 ವರ್ಷಗಳ ಅವಧಿಯಲ್ಲಿ 5ರಿಂದ ಏನಂತಂದರೆ ಈ ಒಂದು ದರ 5.6ರಷ್ಟು ಹೆಚ್ಚಾಯಿತು. ಅದಾದ ನಂತರ 1991ರಿಂದ 2000ರಲ್ಲಿ 5.6ರಷ್ಟು ಹೆಚ್ಚಾಯಿತು. ಅದಾದ ಬಳಿಕ 2001ರಿಂದ 2010ರ ಅವಧಿಯಲ್ಲಿ 7.3% ದರದಲ್ಲಿ ಈ ಒಂದು ರಾಷ್ಟ್ರೀಯ ಆದಾಯ ಹೆಚ್ಚಾಗಿದೆ. ಬಹಳ ಖುಷಿ ಪಡ್ತಕ್ಕಂಥ ವಿಚಾರ. ಈ ಒಂದು ಇದೇನಂತಂದರೆ ಕ್ರಮೇಣವಾಗಿ ಹೆಚ್ಚಾಗ್ತಾ ಬಂದಿದೆ. ಮತ್ತೇನು ಸಾಧನೆಗಳಾದವು? ತಲಾ ಆದಾಯದ ಹೆಚ್ಚಳ 2001ರಿಂದ 2010ರ ಅವಧಿಯಲ್ಲಿ ವಾರ್ಷಿಕವಾಗಿ 5.6% ದರದಲ್ಲಿ ತಲಾ ಆದಾಯದ ಹೆಚ್ಚಳ ಕಂಡು ಬರ್ತಾ ಇದೆ. ಹಾಗಾದರೆ ತಲಾ ಆದಾಯ ಅಂದ್ರೇನು ವಿದ್ಯಾರ್ಥಿಗಳೇ? ಒಂದು ಮನೆಯಲ್ಲಿ ಒಂದು ಆದಾಯ 100 ರೂಪಾಯಿ ಇದೆ ಅಂತಂದರೆ, 4 ಜನ ಇದ್ದಾರೆ ಅಂತಂದರೆ ಒಬ್ಬ ಮನುಷ್ಯನಿಗೆ ಎಷ್ಟು ಬಿತ್ತು ಅದು ಅಮೌಂಟು? 25 ರೂಪಾಯಿ. ಅಂದರೆ ತಲಾ ಆದಾಯ ಒಬ್ಬ ವ್ಯಕ್ತಿಗೆ ತಲಾ ಆದಾಯ ಎಷ್ಟು ಬಿತ್ತು? 25 ರೂಪಾಯಿ. ಅದೇ ರೀತಿ ಒಂದು ರಾಷ್ಟ್ರದ ಆದಾಯವನ್ನು ಆ ರಾಷ್ಟ್ರದ ಜನಸಂಖ್ಯೆಯಿಂದ ಭಾಗಿಸಿದಾಗ ಬರುವಂಥ ಉತ್ತರ ಏನಾಗಿರ್ತದೆ? ತಲಾ ಆದಾಯ ಆಗಿರ್ತದೆ. ಇಂಥ ತಲಾ ಆದಾಯ 2001ರಿಂದ 2010ರ ಅವಧಿಯಲ್ಲಿ ವಾರ್ಷಿಕವಾಗಿ 5.6% ದರದಲ್ಲಿ ಹೆಚ್ಚಳ ಆಗಿದೆ. ರಾಷ್ಟ್ರೀಯ ಆದಾಯಕ್ಕೆ ಸೇವಾ ವಲಯದಿಂದ ಇವತ್ತು ಅತಿ ಹೆಚ್ಚು ಆದಾಯ ಕೊಡ್ತಕ್ಕಂಥದ್ದು ಯಾವುದು ಅಂತಂದರೆ ಸೇವಾ ವಲಯದಲ್ಲಿ 2022-23ರಲ್ಲಿ 18.3% ಇದೆ. ನೋಡಿ, ಹಾಗಾದರೆ ಈ ನಮ್ಮ ಭಾರತದಲ್ಲಿ ಕೃಷಿ ವಲಯನೇ ಜಾಸ್ತಿ ಇದೆ, ಕೃಷಿ ಜಾಸ್ತಿ ಇದೆ, ಕೃಷಿಯನ್ನೇ ಅವಲಂಬಿಸಿದಂಥ ಜನಸಂಖ್ಯೆ ಜಾಸ್ತಿ ಇದೆ. ಆದರೂ ಕೂಡ ಉತ್ಪಾದನೆ ಎಲ್ಲಿಂದ ಜಾಸ್ತಿ ಆಗ್ತಾ ಇದೆ ನಮಗೆ? ಇದು ಏನಂತಂದರೆ ಸೇವಾ ವಲಯದಿಂದ ಜಾಸ್ತಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಈ ಪಂಚವಾರ್ಷಿಕ ಯೋಜನೆಗಳಿಂದ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲೂ ಕೂಡ ನಾವು ಹೆಚ್ಚನ್ನು ಕಾಣ್ತಾ ಇದ್ದೀವಿ, ಹೆಚ್ಚಳವನ್ನು ಕಾಣ್ತಾ ಇದ್ದೀವಿ. 2021-22ರಲ್ಲಿ 315.7 ದಶಲಕ್ಷ ಟನ್ಗಳಷ್ಟು ಆಹಾರ ಧಾನ್ಯವನ್ನು ನಾವು ಉತ್ಪಾದನೆ ಮಾಡಿದ್ದೀವಿ. ಅಷ್ಟೇ ಅಲ್ಲ, ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆಯಲ್ಲಿ ಪ್ರಗತಿಯನ್ನು ಕಂಡಿದ್ದೇವೆ. ಅಷ್ಟೇ ಅಲ್ಲ, ಇವತ್ತು 11ನೇ ಪಂಚವಾರ್ಷಿಕ ಯೋಜನೆ ಅಲ್ಲಿ ಎಲ್ಲರನ್ನೂ ಒಳಗೊಂಡಂಥ ಬೆಳವಣಿಗೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದ್ದೇವೆ. ನೋಡಿ, ಆ ಕಾನ್ಸೆಪ್ಟ್ ಬಹಳ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು, ಅತಿ ಬಹು ಮುಖ್ಯವಾಗಿರ್ತಕ್ಕಂಥದ್ದು, ಎಲ್ಲರನ್ನೂ ಒಳಗೊಂಡಂಥ ಒಂದು ಬೆಳವಣಿಗೆ. ಅಂತಹ ಒಂದು ಬೆಳವಣಿಗೆಗೆ 11ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಆದ್ಯತೆಯನ್ನು ನೀಡಲಾಗಿದೆ. ಅಷ್ಟೇ ಅಲ್ಲದೆ ಅಭಿವೃದ್ಧಿಯ ಇತರೆ ಮಾನದಂಡಗಳನ್ನು ನಾವು ಗಮನದಲ್ಲಿಟ್ಕೊಂಡಾಗ ಜನರ ನಿರೀಕ್ಷಿತ ಜೀವಿತಾವಧಿ, ಸಾಕ್ಷರತಾ ಪ್ರಮಾಣ ಹೆಚ್ಚಾಗಿರೋದು ಕಂಡುಬರ್ತದೆ. ಶಿಶು ಮರಣ ಮತ್ತು ತಾಯಂದಿರ ಮರಣ ದರಗಳು ಕೂಡ ಕಡಿಮೆ ಆಗಿವೆ. ಜನನ ಮತ್ತು ಮರಣ ದರಗಳು ಕೂಡ ಕಡಿಮೆ ಆಗ್ತಾ ಇದ್ದು, ಜನಸಂಖ್ಯಾ ಬೆಳವಣಿಗೆ ದರ ಇಳಿಕೆಯಾಗಿರೋದು ಕೂಡ ಕಂಡುಬರ್ತದೆ. ಆದರೆ ಪಂಚವಾರ್ಷಿಕ ಯೋಜನೆಗಳು 100% ಏನಪ್ಪ ನಮಗೆ ರಿಸಲ್ಟ್ ಕೊಟ್ಟಿದ್ದಾವ? ಇಲ್ಲ, ಇನ್ನೂ ಕೊಟ್ಟಿಲ್ಲ. ದುಡಿಯುವಂಥ ಸಾಮರ್ಥ್ಯ ಇರುವಂಥ ಎಲ್ಲ ಜನರಿಗೂ ಕೂಡ ಇನ್ನೂ ಉದ್ಯೋಗ ಸಿಕ್ಕಿಲ್ಲ. ಬಡತನದ ಪ್ರಮಾಣ ಕಡಿಮೆ ಆಗಿದೆ, ಆದರೆ ಸಂಪೂರ್ಣವಾಗಿ ಹೋಗಲಾಡಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಬಡವ ಮತ್ತು ಶ್ರೀಮಂತರ ನಡುವಿನ ಅಸಮಾನತೆ ದಿನೇ ದಿನೇ ಹೆಚ್ಚಾಗ್ತಾ ಇದೆಯೇ ವಿನಃ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಕನಸಿನ ಮಾತಾಗಿದೆ. ಇಂಥ ಒಂದು ಮೂಲ ಸೌಕರ್ಯಗಳ ಕೊರತೆ ಇನ್ನೂ ಕಂಡು ಬರ್ತಾ ಇದೆ ಅಂಥೇಳಿ ನಾವು ತಿಳಿದುಕೊಳ್ಬೇಕಾದಂಥ ಒಂದು ವಿಷಯವಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಪಾಠದಲ್ಲಿ ಪ್ಲ್ಯಾನ್ ಅಂದರೆ ಏನು, ಸರ್ಕಾರ ಆರ್ಥಿಕ ಒಂದು ಚಟುವಟಿಕೆಗಳಲ್ಲಿ ಮಧ್ಯಪ್ರವೇಶ ಮಾಡಬೇಕೇ ಬೇಡವೇ, ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು, ಸಾಧನೆಗಳನ್ನು ತಿಳ್ಕೊಂಡಿದ್ದೇವೆ. ಇವುಗಳ ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲೇ ನೋಡೋಣ. ವಿಡಿಯೋ ಲೆಂತ್ ಆಗ್ತದೆ ಅಂದ್ಬಿಟ್ಟು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಈ ಒಂದು ಚಾನಲನ್ನು ಪ್ರೋತ್ಸಾಹದಾಯಕವಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. Thank you.